ನೋಡಿ ಎಷ್ಟು ಎಷ್ಟು ದೂರ ದೂರದ ತನಕ ಅವ್ರದ್ದು ಗುದ್ದಾಡ್ಕೊಂಡು ಹೋದ್ರೂ ನಮ್ಮ ಗೋಶಾಲೆ ಎಷ್ಟು ವಿಶಾಲವಾಗಿದೆ ಅಂದರೆ ಅವಕ್ಕೆ ನೋಡಿ ಆರಾಮಾಗಿ ಜಾಗ ಸಾಕಾಗತ್ತೆ. ಎಲ್ಲಿ ಕೂಡ ಅವುಗಳಿಗೆ ಅಯ್ಯೋ ಮುಗಿದೋಯ್ತು ಇಷ್ಟೇ ಇಕ್ಕಟ್ಟಲ್ಲಿ ಇರಬೇಕಂತಿಲ್ಲ. ಸೊ ಇಂಥ ವಿಶಾಲವಾದ ಇನ್ನೊಂದು ಮುಕ್ತ ಗೋಶಾಲೆಯನ್ನು 300 ಹಸುಗಳಿಗಾಗೋ ಹಾಗೆ ಕಟ್ತಾ ಇದ್ದೇವೆ. ಸೊ ಆ 300 ಹಸುಗಳು ಹೀಗೆ ಸ್ವಚ್ಛಂದವಾಗಿರಬೇಕು ಅನ್ನೋದು ನಮ್ಮ ಆಶಯ. ಸೊ ಅದು ಆ ಕಟ್ಟಡದ ಒಂದು ನಿರ್ಮಾಣಕ್ಕೆ ನೀವು ಕೂಡ ಸಹಾಯ ಹಸ್ತವನ್ನು ಚಾಚೋದಾದರೆ ಖಂಡಿತ ಮಾಡ್ಬೋದು. ಯಾಕಂದರೆ ನಾವು ಏನೂ ಕೆಲಸವನ್ನು ಮಾಡದೆ ಮುಂದೆ ಮಾಡ್ತೀವಿ ಅನ್ನೋ ಆಶ್ವಾಸನೆಯಿಂದ ಸಹಾಯ ಕೇಳ್ತಾ ಇರೋದಲ್ಲ. ಈಗಾಗಲೇ 4 ಮುಕ್ತ ಗೋಶಾಲೆಯನ್ನು ಮಾಡಿ ಆ ಮುಕ್ತ ಗೋಶಾಲೆಯಲ್ಲಿರುವಂತಹ ಹಸುಗಳು ಎಷ್ಟು ಆರೋಗ್ಯವಾಗಿ ಎಷ್ಟು ಸ್ವಚ್ಛಂದವಾಗಿದ್ದಾವೆ. ಇದರಲ್ಲೂ ಈಗ ನೀವು ನೋಡ್ಬೋದು, ಇಲ್ಲಿ 45ಕ್ಕೂ ಹೆಚ್ಚು ನಮ್ಮಲ್ಲಿ ಗಂಡು ಹೋರಿಗಳೇ ಇರುವಂಥದ್ದು. ಹೋರಿಗಳು ಕೂಡ ಇಷ್ಟು ದಷ್ಟಪುಷ್ಟವಾಗಿ, ಇಷ್ಟು ಆರೋಗ್ಯವಾಗಿ, ಇಷ್ಟು ಸ್ವಚ್ಛಂದವಾಗಿ ನಾವು ನೋಡ್ಕೊಳ್ತಾ ಇದ್ದೇವೆ. ನಮ್ಮ ಉದ್ದೇಶ ಇಷ್ಟೇ. ಇದರ ಹಿಂದಿನ ಒಂದು ಉದ್ದೇಶ, ಯಾವುದೇ ಕರು ಹುಟ್ಟಲಿ, ಗಂಡು ಹುಟ್ಟಲಿ ಹೆಣ್ಣು ಹುಟ್ಟಲಿ, ಅದನ್ನು ನಮ್ಮಲ್ಲಿ ಜಾಗ ಇಲ್ಲ ಅಂತನೋ ಅಥವಾ ನಮ್ಗೆ ಸಾಕೋಕ್ಕಾಗಲ್ಲ ಅಂತನೋ ನಾವು ಬೇರೆಯವರಿಗೆ ಕೊಟ್ಟು ಡೈರೆಕ್ಟ್ಲಿ ಅವ್ರ ಇಂಡೈರೆಕ್ಟ್ಲಿ ಅದು ಕಸಾಯಿಖಾನೆಗೆ ಸೇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಈ ಉದ್ದೇಶದಲ್ಲಿ ನೀವು ಹಲವಾರು ಜನ ಕೈ ಜೋಡಿಸಿದ್ದೀರಾ, ತುಂಬ ಧನ್ಯವಾದಗಳು. ಇನ್ನೂ ಯಾರಾದರೂ ಸಹಾಯ ಮಾಡಬೇಕು ಅಂತ ಇದ್ದವರಿದ್ದರೆ ಖಂಡಿತವಾಗಿ ಸಹಾಯ ಮಾಡ್ಬೋದು. ಆ್ಯಂಡ್ ಅಷ್ಟೇ ಅಲ್ಲದೆ ಸಹಾಯ ಮಾಡಿದವರಿಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗುತ್ತೆ. 12A ಹಾಗೂ 80G ಅಂಡರಲ್ಲಿ ಮತ್ತು CSR ನಂಬರನ್ನು ಕೊಟ್ಟಾಗ ದೊಡ್ಡ ದೊಡ್ಡ ಕಂಪನಿಗಳು CSR fund ಕೊಡೋದ್ರಲ್ಲಿ ಅದರಲ್ಲಿ ಕೂಡ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. Thank you so much. ಶುಭ ದಿನ.